Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ತರುಬೂತಾಯಿಯನ್ನು ಬಳಸಿಕೊಂಡು ಹೊಸದಾದ, ನೀವು ಈ ಮೊದಲು ಕೇಳಿರದ, ನೋಡಿರದ, ಮಾಡಿರದಂಥ ಒಂದು ಹೊಸದಾದ ರೆಸಿಪಿಯನ್ನು ಮಾಡ್ತಾಯಿದ್ದೇನೆ. ತುಂಬಾ ರುಚಿಕರವಾದಂಥ ರೆಸಿಪಿ. ವಿಡಿಯೋ ಇಷ್ಟ ಆದರೆ ನೀವು ಕೂಡ ಒಂದ್ಸಲಿ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ, ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ. ಇಲ್ಲಿ ಇವಾಗ ಮೀನಿಗೊಂದು ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಶುಂಠಿ ತಗೊಂಡಿದ್ದೇನೆ 1 ಇಂಚಿನಷ್ಟು, ಒಂದು 7 ಎಸಳು ಬೆಳ್ಳುಳ್ಳಿ, 1 ಈರುಳ್ಳಿ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಕಾಲು ಟೀ ಸ್ಪೂನಿನಷ್ಟು ಓಂಕಾಳು ಅಜ್ವಾನ, 1 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ, ಬ್ಯಾಡಗಿ ಮೆಣಸು, ಅರಶಿನ, ಹುಳಿ ಹುಡಿ ತಗೊಂಡಿದ್ದೇನೆ. ನೀವು ಹುಳಿ ಹುಳಿ ಇಲ್ಲ ಅಂತ ಹೇಳಿದರೆ ಹುಣಸೆ ಹುಳಿ ಕೂಡ ತಗೊಳ್ಬೋದು. ಹಾಗೆ ಒಂದು ಟೊಮೆಟೊವನ್ನು ಕೂಡ ತಗೊಂಡಿದ್ದೇನೆ. ಇಲ್ಲಿ ಒಂದು ತವಾವನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೀಗ ನಾವು 1 ಟೇಬಲ್ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿಕೊಳ್ಳುವ. ಎಣ್ಣೆ ಚೆನ್ನಾಗಿ ಕಾಯಲಿ. ಎಣ್ಣೆ ಕಾದಿದೆ. ಈಗ ನಾವು ರುಬ್ಬಿಟ್ಟುಕೊಂಡ ಮಸಾಲೆಯನ್ನು ಇದಕ್ಕೆ ಸೇರಿಸಿಕೊಳ್ಳುವ. ಇವಾಗ ಮಸಾಲೆಗೆ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡ್ರೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡುವ. ನೀರು ಹಾಕೋದು ಬೇಡ, ಇಷ್ಟೇ ಮಸಾಲೆ ಸಾಕು ನಮಗೆ. ಇದೊಂದು ಸ್ವಲ್ಪ ಫ್ರೈ ಆಗಲಿ ಮಸಾಲೆ. ಅಂದರೆ ನಾವು ಈಗ ಇದು ನೀರುಳ್ಳಿ, ಬೆಳ್ಳುಳ್ಳಿ, ಮೆಣಸನ್ನೆಲ್ಲ ಹಸಿ ಹಾಕಿದ್ದಲ್ಲ, ಹುರ್ಕೊಳ್ಳಿಲ್ಲ ಅಲ್ಲ ಕೊತ್ತಂಬರಿಯನ್ನೆಲ್ಲ. ಹಾಗಾಗಿ ಈ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಆಯಿತು. ಅಂದರೆ ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಇವಾಗ ನೋಡಿ, ಮಸಾಲೆ ಸ್ವಲ್ಪ ಫ್ರೈ ಆಗ್ತಾ ಬಂತು. ಮಸಾಲೆ ಕೂಡ ಒಂದು ಸ್ವಲ್ಪ ಡಾರ್ಕ್ ಆಯಿತು ನೋಡಿ. ನೋಡಿ, ನೀರಿನ ಪಸೆ ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಈ ಮಸಾಲೆಯನ್ನೆಲ್ಲ ನಾವಿಲ್ಲಿ ಹೀಗೆ ಲೆವೆಲ್ ಆಗಿ ಮಾಡಿಕೊಳ್ಳುವ. ಇಲ್ಲಿ ಮೀನನ್ನೆಲ್ಲ ಕ್ಲೀನ್ ಮಾಡಿಕೊಂಡಿದ್ದೇನೆ. ಇದರ ಸಿಪ್ಪೆ ಇದನ್ನೆಲ್ಲ ತೆಗೆದಿದ್ದೇನೆ. ಮತ್ತು ಇಲ್ಲೊಂದು ಗಟ್ಟಿ ಪಾರ್ಟ್ಸ್ ಇರ್ತದೆ ಇದರದ್ದು, ಅದು ಕೂಡ ತೆಗೆದಿದ್ದೇನೆ. ತೆಗೆದು ಈ ತಲೆಯನ್ನು ಕೂಡ ಕಟ್ ಮಾಡಿಕೊಳ್ಳುವ. ನೋಡಿ, ಈ ರೀತಿ ಬಾಲ ತಲೆ ಎಲ್ಲ ಕಟ್ ಮಾಡಿ. ಇದು ತಲೆ ಇದ್ರ ಒಂದು ಸ್ವಲ್ಪ ಗಟ್ಟಿ ಇರ್ತದೆ, ಅದು ಹಾರ್ಡಿರ್ತದೆ. ಹಾಗೆ ನೋಡಿ, ಈ ಸೈಡಲ್ಲಿ ಎರಡು ಸೈಡಲ್ಲಿ ಒಂದು ಸ್ವಲ್ಪ ಗಟ್ಟಿಯ ಒಂದು ಮುಳ್ಳಿರ್ತದೆ, ಅದನ್ನು ಕೂಡ ತೆಗೆದಿದ್ದೇನೆ. ಹಾಗೆ ತಲೆಯನ್ನು ಕೂಡ ತೆಗೆಯುವ. ನೋಡಿ, ಎಲ್ಲವನ್ನು ಇದೇ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಮಾಡಿದ್ದೇನೆ. ಇವಾಗ ನಾವು ಕ್ಲೀನ್ ಮಾಡಿ ಇಟ್ಟುಕೊಂಡ ಬೂತಾಯಿಯನ್ನೆಲ್ಲ ಒಂದೊಂದೇ ಇದಕ್ಕೆ ಹಾಕಿಕೊಳ್ಳುವ. ಈ ಮೀನಿಗೆ ಸೈಡಿಂದ ಮಸಾಲೆಯನ್ನೆಲ್ಲ ತೆಗೆದು ಒಂದು ಸ್ವಲ್ಪ ಹೀಗೆ ಕವರ್ ಮಾಡಿಕೊಂಡ್ರೆ ಆಯಿತು.
ಇವಾಗ ನೋಡಿ, ಮೀನನ್ನು ಮಸಾಲೆಯಿಂದ ಈ ರೀತಿ ಕವರ್ ಮಾಡಿ ಇಟ್ಟಿದ್ದೇನೆ. ಮುಚ್ಚಳ ಮುಚ್ಚೋದು ಬೇಡ, ಅಂದರೆ ಯಾಕೆಂದರೆ ನಮಗೆ ಇಲ್ಲಿ ಮುಚ್ಚಳ ಮುಚ್ಚಿದ್ರೆ ಉಂಟಲ್ಲ ನೀರಿನ ಅಂಶ ಡ್ರೈ ಆಗೋದಿಲ್ಲ. ನಮಗೆ ಇಲ್ಲಿ ನೀರು ಸ್ವಲ್ಪ ಡ್ರೈ ಆಗಬೇಕು. ಹಾಗೆ ನೋಡಿ, ಮಸಾಲೆದು ಕಲರ್ ಕೂಡ ನೋಡಿ ಇನ್ನೂ ಕೂಡ ಒಂದು ಸ್ವಲ್ಪ ಡಾರ್ಕ್ ಆಗಿದೆ. ಇನ್ನೊಂದು ಸ್ವಲ್ಪ ಅಂದರೆ ಈ ತರುಬೂತಾಯಿ ಉಂಟಲ್ಲ, ತುಂಬ ಹೊತ್ತಿಲ್ಲ ಬೇಯಲಿಕ್ಕೆ, ಬೇಗ ಬೇಯ್ತದೆ. ಮತ್ತು ಏಕೆಂದರೆ ಇದರ ಮುಳ್ಳು ಸಹ ಅಷ್ಟೇ ತುಂಬ ಸಾಫ್ಟ್ ಆಗಿರ್ತದೆ. ತಲೆ ಮತ್ತು ಅದರ ಸ್ವಲ್ಪ ಜಾಸ್ತಿ ಗಟ್ಟಿರುವ ಮುಳ್ಳನ್ನೆಲ್ಲ ತೆಗೆದಿದೆ ಅಲ್ಲ, ಹಾಗಾಗಿ ಇದನ್ನು ಹಾಗೆ ತಿನ್ಲಿಕ್ಕಾಗ್ತದೆ, ಏನಾಗುದಿಲ್ಲ. ಮಕ್ಕಳಲ್ಲಿದ್ದರೆ ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಬೇಕಾಗ್ತದೆ. ನೋಡಿ, ಹೀಗೆ ಒಂದು ಸ್ವಲ್ಪ ಫ್ರೈ ಆಗಲಿ, ಈ ಮಸಾಲೆಯಲ್ಲಿ ಫ್ರೈ ಆಗಲಿ. 1-2 ನಿಮಿಷ ನಂತರ ಇದನ್ನು ನಾವು ಮೆಲ್ಲಕ್ಕೆ ಟರ್ನ್ ಮಾಡಿಕೊಳ್ಳುವ. ಅಂದರೆ ಮೇಲೂ ಕೆಳಗೆ ಕೂಡ ಒಮ್ಮೆ ಚೆನ್ನಾಗಿ ಫ್ರೈ ಆಗಲಿ ಮೀನು. ಹಾಗೆ ಮೀನು ಬೇಯ್ತದೆ, ಬೇಯಲಿಕ್ಕೇನು ಪ್ರಾಬ್ಲಮ್ ಇಲ್ಲ, ಬೇಗ ಬೇಯ್ತದೆ. ಹಾಗೆ ಮಸಾಲೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ ಅಂತ ಅದನ್ನೆಲ್ಲ ಒಮ್ಮೆ ಟರ್ನ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ, ಟರ್ನ್ ಮಾಡಿಕೊಂಡಾಯಿತು. ಎರಡು ಸೈಡು ಕೂಡ ಈಗ ನಮಗೆ ಇದು ಫಿಶ್ ಫ್ರೈ ಆಗಿದೆ, ಮಸಾಲ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಈಗ ನಾವು ಸ್ಟವ್ ಆಫ್ ಮಾಡುವ, ಅಂದರೆ ಬೆಂದಿದೆ ಕೂಡ, ತರುಬೂತಾಯಿ ಬೇಯಲಿಕ್ಕೆ ತುಂಬ ಹೊತ್ತಿಲ್ಲ. ಹಾಗೆ ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇವಾಗ ನಾವು ಇದನ್ನು ಒಂದು ಸ್ವಲ್ಪ ತಣ್ಣಗಾಕ್ಲಿಕ್ಕೆ ಬಿಡುವ, ಇಷ್ಟು ಬಿಸಿ ಬಿಸಿ ಬೇಡ, ಒಂದು ಸ್ವಲ್ಪ ತಣ್ಣಗಾಗುವಷ್ಟು ಇದನ್ನಿನ್ನು ಒಂದು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡುವ. ಇದು ನೋಡಿ ನೀರು ದೋಸೆಯ ಹಿಟ್ಟು. ನಿಮ್ಮ ಹತ್ರ ಉಳಿದ ನೀರು ದೋಸೆ ಹಿಟ್ಟು ಏನಾದರೂ ಇದ್ದರೆ ಈ ರೀತಿ ಮಾಡಿಕೊಳ್ಬೋದು. ಒಂದು ವೇಳೆ ನಿಮ್ಮ ಹತ್ರ ನೀರು ದೋಸೆ ಹಿಟ್ಟು ಉಳಿಲಿಲ್ಲ ಅಂತಿದ್ರೆ, ಮಾಡೋದಿದ್ರೆ ಅಕ್ಕಿಯನ್ನು ಕಡಿಮೆ ಅಂದರೆ 2 ಗಂಟೆ ಆದರೂ ನೆನೆ ಹಾಕಬೇಕು. 2 ಗಂಟೆ ನೆನೆ ಹಾಕಿ ಚೆನ್ನಾಗಿ ವಾಶ್ ಆದ ನಂತರ ನುಣ್ಣಗೆ ರುಬ್ಬಿಕೊಳ್ಬೇಕು. ಉಪ್ಪು ಹಾಕಿ ನೈಸಾಗಿ ನಯವಾಗಿ ರುಬ್ಬಿಕೊಳ್ಬೇಕು. ರುಬ್ಬಿಕೊಂಡು ಹಿಟ್ಟಿನ ಹದವನ್ನು ಈ ರೀತಿ ಮಾಡಿಕೊಳ್ಬೇಕು. ಒಂದು ಹಿಟ್ಟು ಹಾಕುವ ನಿಮಗೆ ಅಂದಾಜಾಗ್ತದೆ ಹಿಟ್ಟಿನ ಹದ ಯಾವ ರೀತಿ ಇದೆ. ನಾನಿಲ್ಲಿ ಕಬ್ಬಿಣದ ಕಾವಲಿಯನ್ನು ಒಂದು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ನೀರು ದೋಸೆಯನ್ನು ಹಾಕಿಕೊಳ್ಳುವ. ಫಸ್ಟಿಗೆ ಎಣ್ಣೆಯನ್ನು ಚೆನ್ನಾಗಿ ಒಮ್ಮೆ ಹಾಕುವ. ಈಗ ನೀರು ದೋಸೆಯನ್ನು ಹಾಕಿಕೊಳ್ಳುವ. ನಿಮ್ಮ ಹತ್ರ ಉಳಿದ ನೀರು ದೋಸೆ ಇದ್ದರೆ ಅದರಿಂದ ಕೂಡ ಮಾಡಿಕೊಳ್ಬೋದು. ನೀರು ದೋಸೆ ಇಲ್ಲ ಹಿಟ್ಟು ಇದೆ ಅಂತ ಹೇಳಿದರೆ ಅದರಿಂದ ಕೂಡ ಮಾಡಿಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಅದನ್ನು ತೆಗೆದು ಸ್ವಲ್ಪ ಹೊತ್ತು ಹೊರಗಿಡಬೇಕು. ಆನಂತರ ಅದರ ಮೇಲಿನ ನೀರು ತೆಗೆದು ಹೊಸ ನೀರು ಹಾಕಿ ರೆಡಿ ಮಾಡಿಕೊಂಡ್ರೆ ಆಯಿತು. ಮುಚ್ಚಳ ತೆಗೆದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು ದೋಸೆಯನ್ನು ಬಿಡಿಸ್ಕೊಂಡ್ರೆ ಆಯಿತು. ನೋಡಿ, ಉಬ್ಬಿಸಿದ ನಂತರ ನಾವು ಇದನ್ನು ಹೀಗೆ ಹಾಕಬೇಕು. ಇದರ ಮೇಲ್ಭಾಗವನ್ನು ಕೆಳಗೆ ಮಾಡಿ ಉಲ್ಟ ಮಾಡಿ ಹಾಕಿ. ದೋಸೆಯನ್ನೆಲ್ಲ ಈ ರೀತಿ ಹಾಕ್ಕೊಂಡಿದ್ದೇನೆ ನಾನು. ನಮಗೆ ಹೀಗೆ ಹಾಕಿ ನಾನು ಫೋಲ್ಡ್ ಮಾಡಲಿಲ್ಲ ಈ ರೀತಿ. ಇಲ್ಲಿ ನೋಡಿ, ಬಿಡಿಸ್ಲಿಕ್ಕೆ ಕೂಡ ಬರ್ತದೆ ಇದು. ನೋಡಿ, ಹೀಗೆ ಎದ್ದು ಬರ್ತದೆ ನೋಡಿ. ಈ ರೀತಿ ಬೇಕು ನಮಗೆ, ಫೋಲ್ಡ್ ಮಾಡಬಾರ್ದು. ಎಲ್ಲವನ್ನು ಹೀಗೆ ಹೀಗೆ ಹಾಕ್ಕೊಂಡ್ರೆ ಆಯ್ತು ನೋಡಿ. ಈಗ ಇಲ್ಲೊಂದು ಪ್ಲೇಟಿಗೆ ದೋಸೆಯನ್ನು ಹಾಕಿಕೊಳ್ಳುವ, ಈ ರೀತಿ ಹಾಕಿಕೊಳ್ಳುವ. ಅದರ ಮೇಲೆ ಈ ಮಸಾಲೆಯಿಂದ ಅದರ ಮೇಲೆ ಈ ಮಸಾಲೆ ಹಾಕಿದಂಥ ಮೀನನ್ನು ನಾವು ಇದಕ್ಕೆ ಹಾಕುವ. ಹೀಗೆ ನೋಡಿ, ಹೀಗೆ ರೋಲ್ ಮಾಡುವ, ಹೀಗೆ ರೋಲ್ ಮಾಡುವ, ಮತ್ತು ಇಲ್ಲೊಂದು ಮಾಡುವ, ಮತ್ತು ಹೀಗೆ ಮಾಡುವ. ಇಲ್ಲಿ ನೋಡಿ, ಗೊತ್ತಾಯ್ತಲ್ಲ. ಮತ್ತು ಅದನ್ನು ಪುನಃ ಈ ಕಡೆಯಿಂದ ಮಾಡುವ, ಮತ್ತು ಹೀಗೆ ಮಾಡಿಕೊಂಡು ಬರುವ, ಹೀಗೆ ಚಿಕ್ಕದಾಗಿ ನೋಡಿ. ಈ ರೀತಿ ರೋಲ್ ಮಾಡಿಕೊಂಡ್ರೆ ಆಯಿತು. ಈ ರೀತಿ ಎಲ್ಲವನ್ನು ಕೂಡ ರೋಲ್ ಮಾಡಿ ಹೀಗೆ ಇಟ್ಟುಕೊಳ್ಳುವ ನಾವು. ಇಲ್ಲಿ ನೋಡಿ, ಸೈಡಿಗೆ ಹಾಕಿಟ್ಟಿದ್ದೇನೆ ಮೀನು ಮಸಾಲೆ ಕೂಡ. ಹೀಗೆ ಮಾಡಿದರೆ ಆಯ್ತು ನೋಡಿ. ಇಲ್ಲಿ ನೋಡಿ, ದೋಸೆಯೊಳಗೆ ಮೀನಿನ ಮಸಾಲೆ ಎಲ್ಲ ಹಾಕಿ ಈ ರೀತಿ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಇದನ್ನು ನಾವು ಇಲ್ಲಿ ಕಾವಲಿಯನ್ನು ಕೂಡ ಒಂದು ಕಾಯಲಿಕ್ಕೆ ಇಟ್ಟಿದ್ದೇನೆ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ, 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ, ಸಾಕಾಗ್ತದೆ ಇಷ್ಟೇ. ನಾವು ಫೋಲ್ಡ್ ಮಾಡಿಟ್ಟಂಥ ದೋಸೆಯನ್ನು ಇದಕ್ಕೆ ಇಡುವ. ಬೆಂಕಿಯನ್ನು ಹದವಾಗಿಡಲಿ. ಫೋಲ್ಡ್ ಮಾಡಿದ ಸೈಡನ್ನು ಕೆಳಗೆ ಇಟ್ಕೊಂಡ್ರೆ ಆಯಿತು. ಒಂದು ಸೈಡ್ ಚೆನ್ನಾಗಿ ಫ್ರೈ ಆಗಲಿ. ಇದು ಹತ್ರ ಹತ್ರ ಇಟ್ಟುಕೊಳ್ಳುವ. ಹತ್ರ ಹತ್ರ ಇಟ್ಟರೆ ನಮಗೆ ಬೇಗ ಬೇಯ್ತದೆ ಮತ್ತು ಫ್ರೈ ಆಗ್ತದೆ. ಅಂದರೆ ಇದು ಬೆಂದಿದೆ, ಒಂದು ಸ್ವಲ್ಪ ಫ್ರೈ ಆದರೆ ಸಾಕು ನಮಗೆ. ಎಲ್ಲ ಒಂದು ಸೈಡ್ ಫ್ರೈ ಸಾಕು. ಇನ್ನು ಇದನ್ನೀಗ ಮಗುಚಿ ಹಾಕಿಕೊಳ್ಳುವ. ಇವಾಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಇದನ್ನೀಗ ತೆಗೆಯೋಣ.
ನೋಡಿ ಸ್ನೇಹಿತರೆ, ನಮ್ಮ ತರುಬೂತಾಯಿ ರೋಲು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಾಳಿನ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.